Audio Jungle.
ಶ್ರೀ ಚನ್ನಕೇಶವ ಸ್ವಾಮಿ ಸಂಪ್ರದಾಯವನ್ನು ಮುರಿದು ಭಕ್ತಾದಿಗಳಿಗೆ ಹಾಗೂ ಅಡ್ಡೆಗಾರರ ಭಕ್ತಿ ಭಾವಕ್ಕೆ ತೊಂದರೆ ಕೊಡುತ್ತಿರುವ ಶಾಸಕರ ವಿರುದ್ಧ ತಾಲೂಕಿನ ಜನತೆ ಉಗ್ರ ರೀತಿಯಲ್ಲಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಆಕ್ರೋಶ ವ್ಯಕ್ತಪಡಿಸಿದರು. ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಮುಂಭಾಗ ಪುರಾತನ ಕಾಲದಿಂದಲೂ ಸೇವೆ ಸಲ್ಲಿಸುತ್ತಿರುವ ಅಡಗಡೆದಾರರ ವಿರುದ್ಧ ಟೆಂಡರ್ ಪ್ರಕ್ರಿಯೆ ಕರೆದಿರುವುದನ್ನು ವಿರೋಧಿಸಿ ಅಡ್ಡೆಗಾರರು ಹಾಗೂ ಎಂಟು ಮೂಲೆಯ ನಾಟ ಪಟೇಲರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನಾಗರಿಕರ ಪರವಾಗಿ ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿದ ಅವರು, ಒಂಬೈನೂರು ವರ್ಷಗಳ ಇತಿಹಾಸವಿರುವ ವಿಶ್ವವಿಖ್ಯಾತ ಶ್ರೀ ಚನ್ನಕೇಶವ ದೇಗುಲಕ್ಕೆ ಪೂರ್ವಿಕರ ಕಾಲದಿಂದಲೂ ಇಲ್ಲಿ ಪ್ರತಿಫಲಾಕ್ಷವಿಲ್ಲದೆ ಅಡ್ಡೆಗಾರರ, ಎದ್ನೆಮಣೆಗಾರರು, ನಾಡ ಪಟೇಲರು, ನಗರಿ ಬಾರಿಸುವವರು ಸೇರಿದಂತೆ ಹತ್ತಾರು ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿಕೊಂಡು ಬರುತ್ತಿದ್ದಾರೆ. ಆದರೆ ಏಕಾಏಕಿ ಭಗವಂತನಿರುವ ಸ್ಥಳದಲ್ಲಿ ರಾಜಕೀಯವನ್ನು ತಂದು ಟೆಂಡರ್ ಪ್ರಕ್ರಿಯೆ ನೀಡುತ್ತಿರುವುದು ಹುನ್ನಾರವಾದರೂ ಏನು? ಒಬ್ಬ ತಾಲೂಕಿನ ಪ್ರತಿನಿಧಿಗಳಾದ ನೀವು ಇಲ್ಲಿಯ ಆಚಾರ ವಿಚಾರಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಚರ್ಚಿಸಬೇಕು. ಆದರೆ ಅದನ್ನು ಬಿಟ್ಟು ರಾಜಕೀಯವನ್ನು ದೇವಾಲಯದಲ್ಲಿ ಮಾಡಬಾರದು. ಇವೆಲ್ಲ ವಿಚಾರಗಳನ್ನು ತಿಳಿದ ನಮ್ಮ ನಾಯಕರಾದ ಪಿ ಶಿವರಾಮ್ ಅವರು ಸಂಬಂಧಪಟ್ಟ ಮಂತ್ರಿಗಳ ಹಾಗೂ ಅಧಿಕಾರಿಗಳ ಜೊತೆ ಚರ್ಚಿಸಿ ಪತ್ರ ಮಾಡಿಸಿಕೊಂಡು ಬಂದಿದ್ದು, ಆದರೆ ಶಾಸಕರು ಇಲ್ಲಿಯ ಆಡಳಿತ ಅಧಿಕಾರಿಗಳಾಗಲಿ ಅಥವಾ ಜಿಲ್ಲಾಧಿಕಾರಿಗಳಾಗಲಿ ಪತ್ರವನ್ನು ಕೊಟ್ಟಿಲ್ಲ. ಏಕೆಂದರೆ ಒಳಗೊಳಗೆ ಇವರ ಹಿಂಬಾಲಕರಿಗೆ ಟೆಂಡರ್ ಅವಕಾಶ ಕಲ್ಪಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದ ಅವರು, ಹಿಂದಿನಿಂದ ನಡೆದುಕೊಂಡು ಬರುತ್ತಿರುವ ಧಾರ್ಮಿಕ ಪದ್ಧತಿಗೆ ಹೊರಗಡೆಯಿಂದ ಬಂದಿರುವ ನಿಮಗೆ ಆಚಾರ ವಿಚಾರಗಳು ಗೊತ್ತಿರುವುದಿಲ್ಲ. ಈ ಕೂಡಲೇ ತಾವುಗಳು ಇದರ ಬಗ್ಗೆ ಕೈ ಹಾಕುವುದನ್ನು ಬಿಟ್ಟು ಇಂದಿನ ಪದ್ಧತಿಯಂತೆ ಅವಕಾಶ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಭಕ್ತಾದಿಗಳು, ಸಾರ್ವಜನಿಕರು ಸೇರಿದಂತೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಭಕ್ತರೊಂದಿಗೆ ಸೇರಿ ಉಗ್ರ ರೀತಿಯಲ್ಲಿ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ನಂತರ ಮಾತನಾಡಿದ ಅಡ್ಡೆಗಾರರ ಸಂಘದ ಅಧ್ಯಕ್ಷ ಶೈಲೇಶ್, ನಾಲ್ಕು ಮೂಲೆ ಅಡ್ಡೆಗಾರರಾದ ನಾವು ಇಂದಿನ ಸಂಪ್ರದಾಯ ಉಳಿಸಿಕೊಳ್ಳಲು ದೇವಾಲಯದ ಅಡ್ಡೆ ಹೊರುವುದು, ರಥ ಕಟ್ಟುವುದು, ಇತರ ಕೆಲಸಗಳನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಮೂರು ತಿಂಗಳ ಹಿಂದೆ ಹೊಸ ಆದೇಶವನ್ನು ಯಾವ ರಾಜಕಾರಣಿಗಳು ಮಾಡಿಕೊಂಡು ಬಂದಿದ್ದರೆಂದು ನಮಗೆ ಗೊತ್ತಿಲ್ಲ. ಅದರಂತೆ ಅಧಿಕಾರಿಗಳು ಎದುರಿಸಿ ಬೆದರಿಸಿ ದೇವಾಲಯದ ಹಳೆ ಸಂಪ್ರದಾಯ ಬದಿಗೊತ್ತಿ ಟೆಂಡರ್ ಮಾಡಿಕೊಳ್ಳಲು ಆದೇಶ ಹೊರಡಿಸಿದ್ದರು. ಅದರಿಂದ ಅಡ್ಡೆಗಾರರ ಸಂಘ ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳೆಲ್ಲ ಸೇರಿ ತಾಲೂಕು ಕಚೇರಿಯವರೆಗೂ ನಾವು ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ ಎಂದರು.
ಅವರ ದುರ್ನಡತೆಯಿಂದ ಈ ಟೆಂಡರ್ ಅನ್ನು ಕರೆಯಲು ಮುಂದಾಗಿದ್ದಾರೆ. ಮಾನ್ಯ ಶಾಸಕರಿಗೆ ನಾವು ಇವತ್ತು ಒಂದು ವಿಚಾರನ ಕೇಳಕ್ಕೆ ಇಷ್ಟಪಡ್ತೀವಿ. ಒಂಬೈನೂರು ವರ್ಷದ ಇತಿಹಾಸವನ್ನು ತಾವು ಗೆದ್ದು ಬಂದು ಒಂದೂವರೆ ಎರಡು ವರ್ಷ ಆಗಿಲ್ಲ. ಶಾಸಕರಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ದೇವಸ್ಥಾನದ ವಿಚಾರವಾಗಿ ತಾವು ಬರಬಾರ್ದು. ಏನು ಹಿಂದೆ ನಡೀತಾ ಇದೆ ಅದನ್ನು ನಡ್ಕೊಂಡು ಹೋಗಬೇಕು ಅಂತ.
ದೇವಾಲಯದ ಆಡಳಿತ ಮಂಡಳಿ ಮಾಜಿ ಧರ್ಮದರ್ಶಿ ಬಿಎಂ ರಂಗನಾಥ್ ಮಾತನಾಡಿ, ದೇವಾಲಯದಲ್ಲಿ ಸಂಪ್ರದಾಯದಂತೆ ಆಚರಣೆಗಳು ಇಂದಿನಿಂದ ನಡೆಯುತ್ತಿದ್ದವು. ಆಚರಣೆಗೆ ಧಕ್ಕೆ ತರುವಂತ ಕೆಲಸ ಮಾಡಲು ಮುಖಂಡರು ಹೊರಟಿದ್ದಾರೆ. ನಿಜಕ್ಕೂ ದುರದೃಷ್ಟಕರ.
ಇಲ್ಲಿ ಪ್ರತಿನಿತ್ಯ ಸೇವೆ ಸಲ್ಲಿಸುವ ಅಡ್ಡೆಗಾರರ ಪರವಾಗಿ ನಾವು ಮಾಜಿ ಶಾಸಕರಾದ ಬಿ ಶಿವರಾಮ್ ಅವರಲ್ಲಿ ಕೇಳಿಕೊಂಡಾಗ ಅವರು ಮುಜರಾಯಿ ಸಚಿವರಿಂದ ದೂರವಾಣಿ ಮೂಲಕ ಮಾತನಾಡಿ ಯಾವುದೇ ಕಾರಣಕ್ಕೂ ಹಳೆಯ ಸಂಪ್ರದಾಯವನ್ನು ಮುರಿಯಬಾರದು, ಟೆಂಡರ್ ಕರೆಯಬಾರದು, ದೇವಾಲಯದ ಪುರಾತನ ಆಚರಣೆಗೆ ಅಡ್ಡಿಪಡಿಸಬಾರದು ಎಂದು ಹೇಳಿದಾಗ ಮಾನ್ಯ ಸಚಿವರು ದೂರವಾಣಿ ಮುಖಾಂತರ ಕಮಿಷನ್ ಅವರಿಗೆ ತಿಳಿಸಿರುತ್ತಾರೆ. ಆದರೆ ಕಮಿಷನರ್ ಬದಲಾವಣೆ ಆಗಿದ್ದು ಕಮಿಷನರ್ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಸಲ್ಲಿಸಿರುತ್ತಾರೆ. ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ವಿಜಯಕೇಶವ ಮಾತನಾಡಿ, ಧಾರ್ಮಿಕ ಕ್ಷೇತ್ರದಲ್ಲಿ ಯಾರು ರಾಜಕೀಯ ಪರವಾಗಿ ವಿರೋಧವಾಗಿ ಮಾತನಾಡುವುದು ತಪ್ಪು. ಇದು ನಮ್ಮ ಬೇಲೂರಿನ ಸಂಪ್ರದಾಯ. ಇದರಲ್ಲಿ ಅರ್ಚಕರು, ಅಡ್ಡೆಗಾರರು, ನಾಡ ಪಟೇಲರು ಬರುತ್ತಾರೆ. ಹಾಗೆ ನಗಾರಿ ಹೊಡೆಯುವವರು, ಬಾಳೆಕಂಬ ಕತ್ತರಿಸುವವರು ಬರುತ್ತಾರೆ. ಇದು ಹಿಂದಿನ ಸಂಪ್ರದಾಯ. ಮೈಸೂರಿನ ಅರಸರೇ ಮ್ಯಾನ್ಯುಯಲ್ನಲ್ಲಿ ಮಾಡಿದ್ದಾರೆ. ಇದನ್ನು ಯಾರೂ ತಡೆಯೋಕ್ಕಾಗಲ್ಲ. ಇದು ಕಾನೂನುಬದ್ಧವಾಗಿದೆ. ಇದನ್ನು ಬಿಟ್ಟು ನಾವು ಕಾನೂನು ಪರವಾಗಿ ಹೋರಾಟ ಮಾಡಿದರೆ ಸರಿಯಾಗುತ್ತದೆ. ಇಲ್ಲಿ ಹಬ್ಬ ಜಾತ್ರೆ ನಡೆಯಬೇಕಾದರೆ ಇವರೆಲ್ಲರೂ ಸೇರಿದರೆ ಮಾತ್ರ ಜಾತ್ರೆ ನಡೆಯುತ್ತದೆ. ಈ ತರ ಜಗಳ ಕಿತ್ತಾಟ ಮಾಡುವುದರಿಂದ ಏನೂ ಪ್ರಯೋಜನ ಇಲ್ಲ. ಅಡ್ಡೆಗಾರರು, ಬೇಲೂರಿನ ಶಾಸಕರು ಎಲ್ಲರೂ ಸೇರಿ ಚರ್ಚೆ ಮಾಡಿ ಇದನ್ನು ಬಗೆಹರಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಜಗದೀಶ್, ವ್ಯವಸ್ಥಾಪನಾ ಸಮಿತಿ ಸದಸ್ಯ ಪ್ರಮೋದ್, ಸ್ಥಳೀಯ ಭಕ್ತಾದಿಗಳು, ಎಂಟು ಮೂಲೆ ಅಡ್ಡೆಗಾರರು ಹಾಗೂ ಸಂಘ ಸಂಸ್ಥೆಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡವು. Ganesh, TV forty six Malenadu news, Belur.
ಅದ್ರ ಪ್ರಕಾರ ಕಮಿಷನರು ಬದಲಾವಣೆ ಆಗಿದ್ದು, ಆ ಕಮಿಷನರು ಡಿ ಸಿಗೆ ಈಗ ಮೊನ್ನೆ ಎರಡು ಮೂರು ದಿನದಲ್ಲಿ ಲೆಟರ್ ಸಹ ಸ- ಸಲ್ಲಿಸಿರ್ತಾರೆ. ಏನಂತಂದ್ರೆ ಆ ಲೆಟರ್ದ ಸಾರಾಂಶ, ನೀವು ಇದನ್ನ ಟೆಂಡ್ರು ಕರೆಯೋದಕ್ಕೆ ಮುಂಚೆ ಸ್ಥಳೀಯ ಸಂಪ್ರದಾಯದ ಆಚರಣೆಯನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಿಮ್ಮ ವಿವೇಚನೆಗೆ ಬಿಟ್ಟಿರ್ತೀವಿ ಅಂತ ಡಿ ಸಿಗೆ ಕೊಟ್ಟಿದ್ದಾರೆ. ಇಲ್ಲಿ ಮೂರೇ ಮೂರು ದಿನದಲ್ಲಿ ಬೇಲೂರಿನಿಂದ ಲೆಟ್ರು ಎ ಸಿಗೆ ಹೋಗುತ್ತೆ, ಎ ಸಿಯಿಂದ ಡಿ ಸಿ ಅವ್ರಿಗೆ ಹೋಗುತ್ತೆ, ಡಿ ಸಿಯಿಂದ ಕಮಿಷನರ್ಗೆ ಹೋಗುತ್ತೆ, ಕಮಿಷನರಿಂದ ಆರ್ಡರ್ ಆಗುತ್ತೆ. ಈ ರೀತಿ ನಮ್ಮ ಆ, ಅಡ್ಡೆಕಾರರ ವಿರೋಧವಾಗಿ ಅವರನ್ನ ಮಟ್ಟ ಹಾಕ್ಲಿಕ್ಕೆ ಈ ಥರ ಬೆಳವಣಿಗೆ ಇದನ್ನು ನಾವು ಸ್ಥಳೀಯರಾದರೆ ಯಾರೂ ಸಹಿಸಲ್ಲ. ಈ ಸ- ಸ್ವಾಮ ಮಾನ್ಯ ಚ ನಮ್ಮ ಚನ್ನಕೇಶವ ಸ್ವಾಮಿ ಸಹ ಅವ್ರನ್ನ ಸಹಿಸಲ್ಲ ಅಂತ ಈ ಸಂದರ್ಭದಲ್ಲಿ.